ಹೊರತಾಗಿಲ್ಲ. ಆದರೆ ನಾವು ಅದನ್ನು ಹೇಗೆ ಎದುರಿಸ್ತೀವಿ ಹೇಳೋದು ಇಂಪಾರ್ಟೆಂಟ್. ಅದಕ್ಕಾಗಿ ಧನ್ವಂತರಿ ಪೂಜೆ ಹೇಳಿದ್ಯಾಕೆ, ಅಥವಾ ಯಾವುದೇ ಒಂದು ದೇವತೆಗಳಿಗೆ ಆರಾಧನೆ ಹೇಳಿದ್ಯಾಕೆ, ಅದು ಚಿಕಿತ್ಸೆಯ ಒಂದು ಭಾಗ. ದೈವ ವ್ಯಪಾಶ್ರಯ ಚಿಕಿತ್ಸೆ ಅಂತ ಹೇಳಿದ್ರು. ಅದಕ್ಕೆ ಫಸ್ಟ್ ನಾವು ಯಾರ ಮೊರೆ ಹೋಗ್ತೀವಿ? ಸಮಸ್ಯೆ ಬಂದ ಕೂಡಲೇ ಸಾಮಾನ್ಯವಾಗಿ ದೇವ್ರ ಮೊರೆ ಹೋಗ್ತೇವೆ. ಹೌದು,
ಸಂಕಟ ಬಂದಾಗ ವೆಂಕಟರಮಣ.
ಸಂಕಟ.
ಹೌದಾ? ಏನೇ ಒಂದು ಸಮಸ್ಯೆ ಬರಲಿ ಮೊದಲು ನಮ್ಮ ನೆನಪಾಗೋದು ಕೃಷ್ಣ, ವಾಸುದೇವ, ಈಶ್ವರ, ಗಣಪತಿ, ಯಾರೋ ನಾವು ನಮ್ದು ಯಾವ ಇಷ್ಟ ದೇವತೆ ಇರುತ್ತೆ ನಾವು ಅವ್ರ ಮೊರೆ ಹೋಗ್ತೇವೆ.
ವೆಂಕಟ ದೇವರೇ, ದೇವರೇ.
ಹೌದಾ? ಇದು ಚಿಕಿತ್ಸೆಯ ಮೊದಲನೇ ಭಾಗ, ದೈವ ವ್ಯಪಾಶ್ರಯ ಚಿಕಿತ್ಸೆ. ಆಯಿತಾ? ಇದು ಒಂದರಿಂದ ಆರಾಮ ಆಗದೇ ಇದ್ದಾಗ, ಇದರಿಂದ ಆರಾಮಾಗದಿದ್ದಾಗಳಲ್ಲ, ಇದು ಒಂದರಿಂದ ಸಾಕಾಗದಿದ್ದಾಗ ನಾವು ಬೇರೆಯನ್ನು ಸೇರಿಸ್ಕೋಬೇಕು ಜೊತೆಗೆ, ಅದನ್ನ ಬಿಡಬಾರ್ದು, ಅದ್ರ ಜೊತೆಗೆ ಮತ್ತೊಂದನ್ನು ಸೇರಿಸುವಂಥದ್ದು. ಅದಕ್ಕೆ ಯುಕ್ತಿ ವ್ಯಪಾಶ್ರಯ ಚಿಕಿತ್ಸಾ ಅಂತ ಹೇಳಿದ್ರು. ಆಯಿತಾ? ಆವಾಗ ನಾವೇನು ಮಾಡ್ತೇವೆ? ವೈದ್ಯರಲ್ಲಿ ಹೋಗ್ತೇವೆ. ದೈವವ್ಯಪಾಶ್ರಯ ಮುಗಿಲಿಲ್ಲ, ಅದ್ರ ಜೊತೆಗೆ ಇದು ಸೇರುವಂಥದ್ದು ಯುಕ್ತಿ ವ್ಯಪಾಶ್ರಯ. ನಾವು ವೈದ್ಯರಲ್ಲಿ ಹೋಗ್ತೇವೆ, ಅಲ್ಲಿ ನಿಮ್ಮ ದೇಹವನ್ನು ಪರೀಕ್ಷೆ ಮಾಡ್ತಾರೆ. ಅಷ್ಟವಿಧ ಪರೀಕ್ಷೆ ಅಂತ ಹೇಳ್ತೇವೆ. ನಾಡಿ, ಮೂತ್ರ, ಮಲಂ, ಜೀವ, ಶಬ್ದ, ಸ್ಪರ್ಶ, ದೃಕಾಕೃತಿ ಅಂತ. ನಾಡಿ ಪರೀಕ್ಷೆಯನ್ನು ಮಾಡಿ, ಮಲ ಪರೀಕ್ಷೆ, ಮೂತ್ರ ಪರೀಕ್ಷೆ, ಎಲ್ಲ ಪರೀಕ್ಷೆಗಳನ್ನು ಮಾಡಬೇಕು. ನಿಮ್ಮ ದೇಹವನ್ನು ಎಲ್ಲ ರೀತಿಯಲ್ಲಿ ಪರೀಕ್ಷೆಯನ್ನು ಮಾಡಬೇಕು. ಬರೀ ಒಂದರಿಂದ ಎಲ್ಲದೂ ಗೊತ್ತಾಗೋದಿಲ್ಲ. ಅದಕ್ಕಾಗಿ ಅಷ್ಟವಿಧ ಪರೀಕ್ಷೆಗಳನ್ನು ಹೇಳಿರುವಂಥದ್ದು. ಎಲ್ಲದನ್ನು ನೋಡಿ ಸಮಗ್ರವಾಗಿ ನಿಮ್ಮ ಬಾಡಿ ಅನಲೈಸ್ ಮಾಡ್ತೀವಿ. ನೋಡಿ ಅದಕ್ಕೆ ಔಷಧಿಯನ್ನು ಕೊಡಬೇಕು. ಔಷಧಿನ ಹೇಗೆ ಕೊಡಬೇಕು? ಆಗಿಂದಾಗಿ ತಯಾರು ಮಾಡಿ ನಿಮ್ಮ ದೇಹಕ್ಕೆ ಅನುಕೂಲ ಆಗುವಂಥ ರೀತಿಯಲ್ಲಿ ಔಷಧಿಯನ್ನು ಕೊಡಬೇಕು. ಆಯಿತು, ಇಷ್ಟೆಲ್ಲ ಮಾಡಾಯಿತು, ಆದರೂ ಕೂಡ ಪೂರ್ತಿ ಆರಾಮಾಗಲಿಲ್ಲ. ದೈವವ್ಯಪಾಶ್ರಯ ಚಿಕಿತ್ಸೆಯಲ್ಲಿ ಒಂದು 10, 20, 30% ಆರಾಮಾಗಿರ್ಬೋದು. ಯುಕ್ತಿ ವ್ಯಪಾಶ್ರಯದಲ್ಲಿ ಮತ್ತೆ 20-30% ಆರಾಮಾಗಿರ್ಬೋದು. ನೆಕ್ಸ್ಟ್ ಬರುವಂತಹದ್ದು ಸತ್ವಾಜಯ ಚಿಕಿತ್ಸೆ. ನಾವು ಸತ್ವವನ್ನು ತುಂಬುವಂಥದ್ದು. ಒಬ್ಬರಿಗೆ ನಿಂಗೆ ಆರಾಮಿಲ್ಲ, ನಿನ್ನಡೆ ನಿಂಗೆ ಆರಾಮಾಗೋದಿಲ್ಲ ಅಂತ ಹೇಳುವಂಥದ್ದಲ್ಲ. ಖಂಡಿತವಾಗ್ಲೂ ಕೂಡ ಆರಾಮಾಗತ್ತೆ. ಆರಾಮಾಗುವಂಥದ್ದು ಒಂದು ಆಯಾ ಜಾಗದಲ್ಲಿ, ಆಯಾ ಸ್ಥಳದಲ್ಲಿ, ಆಯಾ ಕಾಲದಲ್ಲಿ ಅದು ಆರಾಮಾಗತ್ತೆ. ಕೆಲವು ನಾವು ವೇಟ್ ಮಾಡಬೇಕಾಗತ್ತೆ ಕೆಲವೊಂದಿಷ್ಟಕ್ಕೆ. ಕೆಲವಕ್ಕೆ ಆಗಿಂದಾಗೆ ಆಗ ಸಿಗದೇ ಇರ್ಬೋದು, ಆ ಜಾಗದಲ್ಲಿ ಸಿಗದೇ ಇರ್ಬೋದು. ಅದಕ್ಕೆ ದೇಶಾನುಸಾರ ಅಂತ ಹೇಳ್ತಾರೆ, ಕಾಲಾನುಸಾರ, ದೇಶಾನುಸಾರ. ಕೆಲವೊಂದು ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗು ಅಂತ ಹೇಳ್ತಾರೆ.
ವಾತಂ ಜಾಂಗಲಂ ವಾತಂ ತು ಕಫೋಲ್ಬಣಂ ಅಂತ ಹೇಳ್ತಾರೆ. ಆಗ ದೇಶವನ್ನು ಬಿಟ್ಟು ಹೋಗ್ಬೇಕಂತೆ. ಜಾಂಗಲಂ ವಾತಭೂಯಿಷ್ಟಂ, ಜಾಂಗಲ ಅಂತಂದ್ರೆ ಒಣಗಿಕೊಂಡಿರುವಂಥ ದೇಶ, ಅಲ್ಲಿ ನೀವಿದ್ದಾಗ ಮತ್ತು ವಾತ ಹೆಚ್ಚಾಗ್ತದೆ. ಅನೂಪಂ ತು ಕಫೋಲ್ಬಣಂ, ಅನೂಪ ದೇಶದಲ್ಲಿ ತುಂಬ ನೀರು ಇದು ಇರುವಂಥಲ್ಲಿ ಕಫ ಸಾಮಾನ್ಯವಾಗಿ ವೃದ್ಧಿ ಆಗುತ್ತೆ. ಆವಾಗ ಆ ಜಾಗವನ್ನೇ ನೀವು ಚೇಂಜ್ ಮಾಡಬೇಕು, ದೇಶ ಪರ್ಯಟನವನ್ನು ಹೇಳಿರುವಂಥದ್ದು. ಹೀಗೆ ಆಯಾ ಕಾಲಕ್ಕೆ ತಕ್ಕಂತೆ, ದೇಶಕ್ಕೆ ತಕ್ಕಂತೆ. ಚಳಿಗಾಲದಲ್ಲಿ ಕೆಲವೊಂದು ಸಮಸ್ಯೆಗಳು ಹೆಚ್ಚಾಗುತ್ತೆ, ಆವಾಗ ಅವು ಜಾಗ ಚೇಂಜ್ ಮಾಡಬೇಕು. ಹೀಗೆ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಹೇಳುದಿದೆ, ನಾವು ಅದನ್ನು ಹುಡುಕೊಂಡು ಹೋಗಬೇಕು. ನೀವು ಎಲ್ಲಿಂದೋ ಇಲ್ಲಿ ಬಂದಿದ್ದೀರಿ, ಈ ಒಂದು ಗೋಕರ್ಣ ಕ್ಷೇತ್ರದಲ್ಲಿ ನಿಮ್ಗೆ ಆರಾಮಾಗುವಂಥ ಒಂದು ಭಾಗ್ಯ ಇದೆ, ಅದಕ್ಕಾಗಿ ನೀವು ಇಲ್ಲಿ ಬಂದಿದ್ದೀರಿ. ಅದು ಸಸ್ಯ ಸಂಜೀವಿನಿಗೆ ಬಂದಿದ್ದೀರಿ. ಇಲ್ಲಿ ಧನ್ವಂತರಿಗೆ ಆ ಶಕ್ತಿ ಇದೆ, ಆಯಿತಾ? ಆ ಜಾಗ, ಆ ಕಾಲ, ಇವತ್ತಿನ ದಿನ, ಆ ಒಂದು ಸಂಕಷ್ಟ ಇರ್ಬೋದು, ವಿನಾಯಕ ಚತುರ್ಥಿ ಇರ್ಬೋದು, ಧನ್ವಂತರಿಯ ಜಯಂತಿ ಇರ್ಬೋದು, ಆಯಾ ಕಾಲ ಅದು
ಪರ್ವಕಾಲ.
ಹಾಂ, ವಿಶೇಷವಾಗಿ ಹೇಳ್ತಾ ಹೋಗ್ತಾರೆ ನೋಡಿ. ಪಂಚಾಂಗ ನೋಡಿಕೊಂಡು ಮುಹೂರ್ತ ಇಡೋದು ಯಾಕೆ? ಕಾಲಕ್ಕೆ ಎಷ್ಟು ಮಹತ್ವ ಇದೆ ಅಂತ. ಸೂರ್ಯಚಂದ್ರರಲ್ಲಿ ಆಗುವಂಥ ಬದಲಾವಣೆ, ಭೂಮಿಯಲ್ಲಿ ಆಗುವಂಥ ಬದಲಾವಣೆ, ಹೀಗೆ ಪ್ರತಿಯೊಂದು ಸಮಸ್ಯೆಗೂ ಕೂಡ ಅಲ್ಲಿ ಪರಿಹಾರ ಇದ್ದೇ ಇದೆ. ಕಾರಣಂ ವಿನ ಕಾರ್ಯಂ ನಾಸ್ತಿ ಅಂತ ಹೇಳ್ತಾರೆ. ಒಂದು ಕಾರಣ ಇದ್ದೇ ಇದೆ. ಕಾರ್ಯಕಾರಣ ಸಿದ್ಧಾಂತದಲ್ಲಿ ಅದನ್ನೇ ಹೇಳುವಂಥದ್ದು. ಒಂದು ಕಾರ್ಯ ಆಗಬೇಕು, ಇನ್ನೊಂದು ಕಾರಣ ಇದೆ. ನಿಮ್ಗೊಂದು ಸಮಸ್ಯೆ ಇದೆ ಅಂದ್ರೆ ಅದಕ್ಕೆ ಪರಿಹಾರ ಇದ್ದೇ ಇದೆ. ಆದರೆ ಅದು ಎಲ್ಲಿ ಯಾವಾಗ ಹೇಳೋದು ಭಗವಂತ ನಿರ್ಧಾರ ಮಾಡಬೇಕು. ಅದಕ್ಕಾಗಿ ಆ ಒಂದು ಸಮಸ್ಯೆಯ ಪರಿಹಾರ ಆಗಬೇಕು ಹೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳುವಂಥದ್ದು. ಮತ್ತು ನೀವು ನಿಮ್ಮ ಒಂದು ಕುಲದೇವತೆಯಲ್ಲೂ ಕೂಡ, ನಿಮ್ಮ ಇಷ್ಟ ದೇವತೆಯಲ್ಲೂ ಕೂಡ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕು ನಿತ್ಯ. ಅದು ನಿಮ್ಗೇನು ಗೈಡ್ಲೈನ್ಸ್ ಕೊಡ್ತಾರೆ, ನೀವು ಎಲ್ಲಿ ಹೋಗಬೇಕು, ಯಾವ ಔಷಧಿಯನ್ನು ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ದಿವಸ ಮಾಡಬೇಕು.
ಹೌದು.
ಎಷ್ಟೋ ಜನ ಇಲ್ಲಿ ನಮ್ಮ ಹತ್ರ ಬರುವವರು ಇಲ್ಲಿ ಗ್ರಾಮ ದೇವತೆ ಎಲ್ಲ ಅಥವಾ ಊರ ದೇವತೆ ಎಲ್ಲ ಕೇಳಿಕೊಂಡು ಇಲ್ಲಿ ಚಿಕಿತ್ಸೆಗೆ ಬರ್ತಾರೆ. ಪ್ರಶ್ನೆ ಆಗದಾಗ ಹೇಳ್ತಾರೆ, ನೀ ಇಲ್ಲ, ನೀ ಅಲ್ಲೇ ಹೋಗು, ನಿಂಗೆ ಆರಾಮಾಗತ್ತೆ. ಅಂದರೆ ಇವೆಲ್ಲ ದೈವ ವ್ಯಾಪಾರ ಚಿಕಿತ್ಸೆಯ ಒಂದು ಭಾಗ.
ಆ ದೈವ ವ್ಯಾಪಾಶ್ರಯ ಚಿಕಿತ್ಸೆ ಮಾಡಿದಾಗ ಸರಿಯಾದ ಎಲ್ಲಿ ಹೇಳಿ ಸಹಿತ ಅಲ್ಲಿ ನಮ್ಗೆ ತೋರಿಸ್ಕೊಡ್ತದೆ ಅಂತ ಇದೆ ಅಲ್ಲಿ ಆ ಮಂತ್ರಗಳಲ್ಲೂ ಕೆಲವೊಂದು ಕಡೆ ಇದೆ.
ಈಗ ನೆಕ್ಸ್ಟ್ ನಾವೀಗ ಹೋಮ ಹವನಗಳನ್ನ ಮಾಡ್ತೇವೆ. ಹೋಮ ಹವನಗಳು ಎಲ್ಲಿವರೆಗೆ ಹೇಳಿದ್ದಾರೆ ಅಂತಂದರೆ, ನಿಮಗೆ ಎಷ್ಟೋ ವರ್ಷದಿಂದ ಇರುವಂಥ ಸಮಸ್ಯೆಗಳು, ಏನು ಹೆರಿಡಿಟರಿ ಸಮಸ್ಯೆಗಳೆಲ್ಲ ಹೇಳ್ತೇವೆ, ಅದಕ್ಕೂ ಕೂಡ ಪರಿಹಾರವನ್ನು ಹೇಳಿರುವಂಥದ್ದು.
ಮುಂಚಾಮಿತ್ವ ಸೂಕ್ತದಲ್ಲಿ ಎಂತ ಇದ್ದಂದ್ರೆ 7 ಜನ್ಮ, ಮುಂದೆ 7 ತಲೆಮಾರಿಗೆ, ತಲೆಮಾರು ಜನ್ಮ ಬೇರೆ ತಲೆಮಾರು ಬೇರೆ, ಹಾಂ, ಅದಕ್ಕೂ ಸಹಿತ ಆರೋಗ್ಯ ಸಿಗಲಿ ಅಂತ ಹೇಳ್ತಿದೆ.
ಪ್ರಾರ್ಥನೆ ಮಾಡಿ ಧನ್ವಂತರಿ.
ಹ್ಞೂ.
ಮಂತ್ರದಲ್ಲಿದೆ ಅದು. ನಾನು ಹೇಳ್ತಾ ಇದ್ದಿಲ್ಲ ಮಂತ್ರದ ಅರ್ಥ ಒಂದು ಅರ್ಥ ಹಾಗೆ, ಇನ್ನೂ ಬೇರೆ ಬೇರೆ ಅರ್ಥ ಮಾಡ್ಬೋದು.
ಇವೆಲ್ಲ
ಆ ಮಂತ್ರದಲ್ಲೇ ಹೇಳಿದ್ದಾರೆ, ಆ ಮುಂಚಾಮಿತ್ವ ಸೂಕ್ತದಲ್ಲಿರೋ ಮಂತ್ರಗಳಲ್ಲಿ.
ಅಂದರೆ ವೇದಗಳಲ್ಲೆಲ್ಲ ಇದ್ರ ಬಗ್ಗೆ ಉಲ್ಲೇಖ ಇದೆ. ಅಂದರೆ ಆಯಿತು, ಸಮಸ್ಯೆ ಆಗಿಬಿಟ್ಟಿದೆ, ಪರಿಹಾರ ಏನು?
ಹಾಂ.
ಪರಿಹಾರನೂ ಕೂಡ ಹೇಳಿರುವಂಥದ್ದು. ಓಹೋ, ಇಷ್ಟು ಜನ್ಮ ಜನ್ಮಾಂತರದ ಸಮಸ್ಯೆ ಇದೆ, ಈಗ ನಿಮ್ಮ ಜೀನ್ಸಲ್ಲಿ ಸಮಸ್ಯೆ ಇದೆ, ಅದಕ್ಕೂ ಕೂಡ ಪರಿಹಾರ ಹೇಳಿದ್ದಾರೆ.
ಹ್ಞೂ.
ಆಯುರ್ವೇದದಲ್ಲಿ ಬೀಜ ದೃಷ್ಟಿಗೆ ಪರಿಹಾರವನ್ನು ಹೇಳಿದ್ದಾರೆ. ಕೆಲವೊಬ್ರು ಹೇಳ್ತಾರೆ ಹೆರಿಡಿಟರಿ ಪ್ರಾಬ್ಲಮ್ಮು ಕ್ಯೂರ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದಕ್ಕೂ ಕೂಡ ಪರಿಹಾರ ಹೇಳಿದ್ದಾರೆ.
ಪರಿಹಾರ ಇದೆ ಜೀನ್ಸ್ ಮ್ಯಾನ್.
ಶೋಧನ ಕ್ರಿಯೆಗಳ ಮೂಲಕ, ವಿರೇಚನ ಚಿಕಿತ್ಸೆಯ ಮೂಲಕ ನಾವು ಹೆರಿಡಿಟರಿ ಪ್ರಾಬ್ಲಮ್ ಕೂಡ ಅನುವಂಶಿಕವಾಗಿ ಏನು ಹೋಗ್ತಾರೆ ಅದನ್ನು ಕೂಡ ಕಟ್ ಮಾಡ್ಬೋದು, ಅದಕ್ಕೂ ಕೂಡ ಪರಿಹಾರ ಹೇಳಿದ್ದಾರೆ.
ಹ್ಞೂ.
ಹೋಮ ಹವನಗಳಲ್ಲೇ ಹೇಳಿದ್ದಾರೆ, ಪಂಚಕರ್ಮದಲ್ಲೇ ಹೇಳಿದ್ದಾರೆ. ಹೀಗೆ ಯಾವುದೇ ಸಮಸ್ಯೆ ಇರ್ಬೋದು ಅದಕ್ಕೆ ಪರಿಹಾರವನ್ನು ಹೇಳಿದ್ದಾರೆ. ಅದನ್ನು ನಾವು ಅಲ್ಲಿಗೆ ನಿಲ್ಲಿಸ್ಬೋದು. ಕೆಲವೊಬ್ರು ಹೇಳ್ತಾರೆ ಅಪ್ಪಂಗೆ ಡಯಾಬಿಟಿಸ್ ಇದೆ, ಅಮ್ಮಂಗೆ ಶುಗರ್ ಇದೆ, BP ಇದೆ, ನನಗೂ ಬರುತ್ತೆ, ನನ್ನ ಅಜ್ಜಿ ಕ್ಯಾನ್ಸರ್ ಇತ್ತು, ಅವ್ರಿಗೆ ಕ್ಯಾನ್ಸರ್ ಇತ್ತು, ನನಗೂ ಬರುತ್ತೆ. ಇಲ್ಲ, ಅದಕ್ಕೆಲ್ಲದಕ್ಕೂ ಪರಿಹಾರ ಹೇಳಿದ್ದಾರೆ.
ನೋ.
ನಾವು ಅದರ ಕಡೆ ಸರಿಯಾದ ದಾರಿ ನಡೆದೇ ಹೋದಾದರೆ 100% ನಾವು ಅದನ್ನು ನಿಗ್ರಹ ಮಾಡಿ ಅದನ್ನು ಅಲ್ಲಿಗೆ ನಿಯಂತ್ರಿಸಿ ನಾವು ಆರೋಗ್ಯವಂತರಾಗಿ ಬದುಕಬಹುದು. ನಮ್ಮ ಅಲ್ಟಿಮೇಟ್ ಗೋಲ್ ಇರೋದು ಒಂದೇ, ನಾವು ಹೆಲ್ತಿ ಲೈಫ್ ಸ್ಟೈಲನ್ನು ಲೀಡ್ ಮಾಡಬೇಕು.
ಹಾಂ, ಇನ್ನು ಕೆಲವೊಬ್ಬರು ನನ್ನ ಗ್ರಹಚಾರನೇ ಹಿಂಗೆ ಹೇಳೋದೇ ಇದೆ. ಆದರೆ ಗಾಯತ್ರಿ ಮಂತ್ರ ಸಂಧ್ಯಾ ವಂದನೆ, ಬೆಳಗ್ಗೆ ಮಧ್ಯಾಹ್ನ ಸಾಯಂಕಾಲ 3 ಹೊತ್ತು ಸಂಧ್ಯಾ ವಂದನೆ ಮಾಡೋದ್ರಿಂದ ಗ್ರಹಚಾರವನ್ನು ಮಿಕ್ಕಿ ಒಳ್ಳೆಯ ಫಲಗಳು ಸಿಗ್ತವೆ ಅಂತ ಹೇಳ್ತಾರೆ. ಮಂತ್ರಕ್ಕೆ ಆ ಶಕ್ತಿ ಇದೆ ಅಂತ ಹೇಳ್ತಾರೆ. ಗ್ರಹಚಾರನು ಮಿಕ್ಕಿ, ನನ್ನ ಗ್ರಹಚಾರನೇ ಹಿಂಗೆ ಎಷ್ಟು ಮಾಡಿದ್ರೂ ಅದಾಗುವುದಿಲ್ಲ ಹೇಳಿ. ಅವಾಗ ಈ ದೈವ ವ್ಯಾಪಾಶ್ರಯ ಚಿಕಿತ್ಸೆ ನಮಗೆ ಇದು ಕೊಡ್ತದೆ. ನಮ್ಮಲ್ಲಿ ನಂಬಿಕೆ ಅದಿದೆ, ಅದು ಕಾಲಗಣನೆಗೆ ಮತ್ತೆ ಮುಂದೆ ಏನಾದರೂ ತೊಂದರೆ ಆಗೋದಿದ್ರೆ ನೋಡಿ ಅದನ್ನು ಸರಿಪಡಿಸ್ಕೊಳ್ಳಿಕ್ಕೆ ಅಂತ ಇರುವಂಥದ್ದು ಜ್ಯೋತಿಷ್ಯ ಶಾಸ್ತ್ರ, ವೇದದ ಒಂದು ಭಾಗ.
ನಮಗೆ ಆ ಒಂದು ವೇದದ ಮಂತ್ರದ ಸಂಪೂರ್ಣ ಲಾಭ ಸಿಗಬೇಕು ಹೇಳಾದರೆ ಅದೇ ಕ್ರಮದಲ್ಲಿ ಅದೇ ದಾಟಿಯಲ್ಲಿ ಹೇಳಬೇಕು.
ಹ್ಮ್ ಹ್ಮ್
ಈಗ ಸುಮ್ಮನೆ ಓದಿದರೆ ನಮಗೆ 100% ರಿಸಲ್ಟ್ ಸಿಗದೇ ಇರ್ಬೋದು.
ಹ್ಮ್
ಅದಕ್ಕೆ ಪ್ರತಿಯೊಂದಕ್ಕೂ ಉಚ್ಚಾರಣೆ ಕೆಲವು ಪದ್ಧತಿಗಳನ್ನು ಹೇಳಿದ್ದಾರೆ.
ಹ್ಮ್
ಆ ವೇದ ಮಂತ್ರಗಳನ್ನು ಯಾವ ರೀತಿ ಹೇಳಬೇಕು, ಆ ರೀತಿಯಲ್ಲಿ ಹೇಳದೆ ಹೋದಾದರೆ ಖಂಡಿತವಾಗಲೂ ಕೂಡ ಪರಿಹಾರ ಸಿಗ್ತದೆ.
ಸಿಗ್ತದೆ.
ಅದಕ್ಕಾಗಿ ಇವತ್ತು ನಾವು they are documenting in Germany and other countries, they are documenting ನಾವು. They are taking the patent on Veda mantras. Mantra Pushpa we can't chant, we can't upload the Mantra Pushpa in the YouTube. Copyright claim will come. Rudra we can't claim. The claim from Germany, not from India. Copyright claim not from India, it's from Germany. They took the copyright claim.
And there is one city in US. It is mostly inhabited by, I don't know where it is, some I mean, well, highly renowned scientists who live in the way Hindu, in a Hindu ritualistic way, and they perform yajna, yaga and all, and the whole village is, whole village architecture is in such a way that it is based on Hindu concepts. Not Hindu, I don't say it is Hindu, it is an ancient concept. I don't want to.
Last time we went live with Mantra Pushpa and Rudra. Copyright claim came. Then we searched. Copyright claim from Germany.
Germany. So <clears throat> the tone and the lyrics of the Mantra Pushpa and the Rudra is owned by someone, some two people from Germany, not from any Indians.
Yes, okay. They are also Indians. No, no, no. He is.
No, it is not like that.
No.
We did not respect our own, and now someone else is respecting that.
Yeah.
And that time we started to feel jealous.
Yes, sir.
Oh, it's ours. Like, where were you of all these years when you were
Yes, yes. I mean, yes, yes.
Actually, we are very happy that at least they are
disrespecting your own culture? Yeah.
They are,
continuing our
Yes.
yes. No,
heritage.
So
they are
Yeah.
basically,
also part of Hindu, this thing.
Yeah.
definitely, it is like wherever it is, the culture is continuing.
It is,
That is the best part.
yes.
Whether it is done by you, me, or someone else, it doesn't even matter.
Someone.
The culture should continue. That is the only thing which should be in our this thing.
Yeah. No, it is in the genes and it comes in the genes, and it is there is no restriction for that. Jati, dharma, gender.
The thing is, everyone is now realizing
There is no restriction.
The benefits and
the energy and the importance of Veda. That's all. That's the only one point I can tell.
And the people are agreeing that rishis were more than scientists who could see, who gave telescope to Aryabhata or no, Varahamihira Acharya. They said that sun is such so far, and it is what scientists calculate today is only a little different, maybe a few hundred or thousand meters difference. But they calculated it. Who gave him the telescope? He said there are 9 planets. There are more planets. Who gave him? It is Antaschakshu, that which is more than a telescope. And that is,
no, even like in that condition, in those era, they were doing the research.
Yeah, definitely.
yes,
It is not like that they did not had the telescope. They had something else.
else,
Maybe they called it in some other name.
when, which we not know, we not know.
Okay, so the generation of study have been done and then it is documented as Veda.
Veda
Veda is the collection of all the research articles, I must say.
collection.
It is not like something, okay, I was sitting like this, I did nothing and simply something came to my mind.
Okay.
Nothing like that. There has been generations of the research done, studies are done, and that thing is collected as the portion, like the collective
Veda.
Like
knowledge is called as Veda.
Veda.
5,000 years back. 5,000 years back.
All this Veda started.
Hmm.
Okay, 5,000 years. All are tested. Everyone, they are believing on that.
Time types.
Yes, and that's 5,000 years back. It is not like, okay, one fine day they got something and they have noted it down. Nothing like that.
It came over from.
To write this or to document this, they have taken thousands of years.
Yes, yes.
That's why even today we are not able to prove that thing as wrong, because it is not like, okay, if I tell my experience, someone else can come and prove that it is wrong.
Then,
But it is not just the documentation of any one's opinion. It is the generations of the study has been done 5,000 years before, and then they have collected the selected information. It is not even like, okay, everybody told whatever it is that has been collected.
correct.
Nothing like that. It is just like the way we collect the notes in the classroom. The best student notes will be always circulating because we believe that, okay, he has written it neatly, correctly and accurately. The same way, the Vedas are the collection of the best of the best research articles. That's why it is true even for today. So now we are all here today to celebrate that knowledge, to take the best benefits of that knowledge for healing ourselves, for healing everything, like starting from our childhood, our middle age, or until today, whatever our body, mind, and the soul has gone through.
The world,
So we are here today to perform certain rituals to heal ourselves and to heal everyone.
everyone.
It is like you are praying for yourself as well as you are praying for each and every creature on this planet. It is not that you, you, you and all. It is for each and every creature on this planet.
Yeah, every creature.
Yeah. So have this in mind. So for the whole ritual, until we finish all these things, only the abundance should be there in your mind. Just blessing the abundance for each and every creature. Only that should be in your mind. Nothing else, no other thoughts, no other distractions. Just pray for the wholesome. That's it.
Om Sam Samidhyo Vase.